ಶ್ರೀಕ್ಷೇತ್ರ ಶ್ರಮಣಬೆಳಗೊಳದಲ್ಲಿ ಕ್ರಿಸ್ತಶಕ ಹತ್ತನೇ ಶತಮಾನದಲ್ಲಿ ವಿರಾಜಮಾನರಾಗಿದ್ದ ದಿಗಂಬರ ಜೈನಾಚಾರ್ಯ ಪರಮಪೂಜ್ಯ ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿ ಮಹಾಮುನಿಗಳು ಭಗವಾನ್ ಶ್ರೀ ಗೊಮ್ಮಟೇಶ್ವರ ಬಾಹುಬಲಿ ಸ್ವಾಮಿಯನ್ನ ಕುರಿತು ವಿಶ್ವದ ಮೂಲ ಭಾಷೆ ಪ್ರಾಕೃತದಲ್ಲಿ ಸ್ತುತಿಯನ್ನು ರಚಿಸಿದ್ದಾರೆ. ಅದನ್ನು ನಾನು ಶಾಂತಿಸಾಗರ್ ಶಾಸ್ತ್ರಿ ಕನ್ನಡಕ್ಕೆ ಅನುವಾದಿಸಿ ತಮ್ಮ ಮುಂದೆ ಹಾಡಿ ಪ್ರಸ್ತುತಪಡಿಸುತ್ತಿದ್ದೇನೆ. ಅರಳಿದ ಕಮಲ ದಳದಂತೆ ಕಣ್ಣುಳ್ಳವನು, ಚಂದಿರನಂತೆ ಮುಖವುಳ್ಳವನು, ಸಂಪಿಗೆ ಸೊಬಗವ ಮೀರಿಸುವ ಮೂಗುಳ್ಳವನು, ಆ ಗೊಮ್ಮಟೇಶನಿಗೆ ನಮಿಸುವೆ ನಿತ್ಯವು. ನೆರಳಿಲ್ಲದ ಸ್ವಚ್ಛ ಮನೆಯಂತೆ ಕೆನ್ನೆಯವನು, ಭುಜವನ್ನು ತಾಗುವ ಕಿವಿಯುಳ್ಳವನು, ಆನೆಯ ಸೊಂಡೀಲ ಸಮ ಭುಜವುಳ್ಳವನು, ಆ ಗೊಮ್ಮಟೇಶನಿಗೆ ನಮಿಸುವೆ ನಿತ್ಯವು. ಶಂಖವ ಮೀರಿಸುವ ಕಂಠುಳ್ಳವನು, ಹಿಮಾಲಯಂತಿರುವ ತೋಳುಳ್ಳವನು, ಉತ್ತಮ ಅಚಲವು ಸೊಂಟುಳ್ಳವನು, ಆ ಗೊಮ್ಮಟೇಶನಿಗೆ ನಮಿಸುವೆ ನಿತ್ಯವು. ವಿಂದೇಯ ತುದಿಯದಿ ಸುಶೋಭಿತನು, ಸುಮೂರ್ತಿಗಳಲ್ಲಿ ಶಿಖಾಮಣಿಯು, ಮೂಜಗಕ್ಕೆ ಸುಖಕರ ಹುಣ್ಣಿಮೆಯ ಚಂದಿರನು, ಆ ಗೊಮ್ಮಟೇಶನಿಗೆ ನಮಿಸುವೆ ನಿತ್ಯವು. ಲತೆಯಿಂದ ಮುತ್ತಿದ ದಿವ್ಯ ವೈದೇಹಿ, ಭವ್ಯರಿಗೆಲ್ಲ ಸುಕಲ್ಪದ್ರುಮನು, ದೇವೇಂದ್ರ ಪೂಜಿತ ಚರನುಳ್ಳವನು, ಆ ಗೊಮ್ಮಟೇಶನಿಗೆ ನಮಿಸುವೆ ನಿತ್ಯವು.
ದಿಗಂಬರನು ಭಯದಿಂದ ಮುಕ್ತನು, ವಸ್ತ್ರದಿ ವೈರಾಗಿ ವಿಶುದ್ಧ ಮಾನಸನು, ಸರ್ಪಾದಿ ಮೇಲಾಡಿದರು ಅಚಲನು, ಆ ಗೊಮ್ಮಟೇಶನಿಗೆ ನಮಿಸುವೆ ನಿತ್ಯವು. ದಿಶೆಯನು ನೋಡದ ಸುಸ್ವಚ್ಛ ದೃಷ್ಟಿಯವನು, ದೋಷಗಳ ಮೂಲ ವಾಂಛೇಯ ತೊರೆದವನು, ಭರತದಿ ವೈರಾಗಿ ಶಲ್ಯವ ತೊರೆದವನು, ಆ ಗೊಮ್ಮಟೇಶನಿಗೆ ನಮಿಸುವೆ ನಿತ್ಯವು. ಪರಿಗ್ರಹದಿ ಮುಕ್ತನು ಸಂಪದವ ತೊರೆದವನು, ಸಮ್ಯಕ್ತ್ವ ಸಹಿತನು ಮದಮೋಹ ಗೆದ್ದವನು, ವರ್ಷದವರೆಗೆ ಉಪವಾಸಗೈದವನು, ಆ ಗೊಮ್ಮಟೇಶನಿಗೆ ನಮಿಸುವೆ ನಿತ್ಯವು. ಅರಳಿದ ಕಮಲ ದಳದಂತೆ ಕಣ್ಣುಳ್ಳವನು, ಚಂದಿರನಂತೆ ಮುಖವುಳ್ಳವನು, ಸಂಪಿಗೆ ಸ್ವಭಾವ ಮೀರಿಸುವ ಮೂಗುಳ್ಳವನು, ಆ ಗೊಮ್ಮಟೇಶನಿಗೆ ನಮಿಸುವೆ ನಿತ್ಯವು. ಆ ಗೊಮ್ಮಟೇಶನಿಗೆ ನಮಿಸುವೆ ನಿತ್ಯವು.